ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಸಮಗ್ರ ವಾಹಿನಿಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ dhareppa ಚೌಲ. ನಾವು ಇವತ್ತು ಎರಡು ವಿಷಯದ ಬಗ್ಗೆ ಮಾತನಾಡಬೇಕಾಗಿದೆ. ಆದ್ರೆ ವಿಡಿಯೋ ತುಂಬಾ ಲಾಂಗ್ ಆಗುವುದರಿಂದ ಒಂದೇ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಬೆಂಗಳೂರಿನ ಕೆಪಿ ಅಗ್ರಹಾರದ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಗೋವಿಂದರಾಜು ಏನು ಕರ್ನಾಟಕ ಲೋಕಾಯುಕ್ತಕ್ಕೆ ನಾಲ್ಕು ಲಕ್ಷ ರೂಪಾಯಿಗಳನ್ನ ತೆಗೆದುಕೊಳ್ಳುವಾಗ ಬೆಂಗಳೂರಿನ ಕೆಪಿ ಅಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಗೋವಿಂದರಾಜು ಅವರು ನಿನ್ನೆ ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಸಿ ಆರ್ ಮೈದಾನದ ಹತ್ತಿರ ಉದ್ಯಮಿ ಕಡೆಯಿಂದ ನಾಲ್ಕು ಲಕ್ಷ ರೂಪಾಯಿಗಳನ್ನ ಲಂಚ ಸ್ವೀಕರಿಸುವ ಸಮಯದಲ್ಲಿ ಕರ್ನಾಟಕದ ಲೋಕಾಯುಕ್ತರು ಈ ಗೋವಿಂದರಾಜುವನ್ನ ವಶಕ್ಕೆ ಪಡಿತಾರೆ. ಸ್ನೇಹಿತರೆ, ಈ ಲೋಕಾಯುಕ್ತ ಪೊಲೀಸರು ವಶಕ್ಕೆ ಪಡೆಯುವ ಸಂದರ್ಭದಲ್ಲಿ ಈ ಗೋವಿಂದರಾಜು ಏನ್ ಚೀರ್ತಾನ್ರಿ ಆ ವ್ಯಕ್ತಿ ಮಾಡಿರೋದು ಹಲ್ಕ ಕೆಲಸ. ಈ ಈ ಲಂಚವನ್ನ ಸ್ವೀಕರಿಸುವ ನಾಲಾಯಕ್ ನನ್ನ ಮಕ್ಕಳದಿದೆ ಕೆಲಸ. ಬಹುಶಃ ಇವರಿಗೆ ನಾಚಿಕೆ ಆಗಲ್ಲ ಅಂತ ಅನ್ಸುತ್ತೆ. ಇವು ಈ ವ್ಯಕ್ತಿ ನಾನು ತಿಳಿದ ಮಟ್ಟಿಗೆ ಏನ್ ನೀವು ಯಾವ ಉದ್ಯಮಿ ಕಡೆಯಿಂದ ಏನ್ ನಾಲ್ಕು ಲಕ್ಷ ರೂಪಾಯಿ ಏನು ಮೈದಾನ ಹತ್ತಿರ ಏನ್ ತೆಗೆ ತೆಗೆದುಕೊಳ್ತಾ ಇದ್ದಲ್ಲ, ಆ ವ್ಯಕ್ತಿಗೆ ಅವ್ರ ಮನೆಯಲ್ಲಿ ಹೋಗಿ ಹಲವಾರು ಅದೇನ್ ಅದು ಕೂಡ ವಿಡಿಯೋ ವೈರಲ್ ಆಗಿದೆ, ನೀವು ನೋಡಬಹುದು. ಹಲವಾರು ರೀತಿಯ ಟಾರ್ಚರ್ ಗಳನ್ನ ನೀಡಿದ್ದಾನೆ. ಸುಳ್ಳು ಕೇಸ್ ದಾಖಲು ಮಾಡಲು ಹೋಗಿದ್ದಾನೆ. ಏನ್ ಹಣಿ ಹಣೆಬರ, ಏನ್ ಕಾಲ ಬಂತು ಅಂತ. ಭಾರತ ದೇಶದಲ್ಲಿ ಬಹುಶಃ ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲಿ ಕರ್ನಾಟಕ ಪೊಲೀಸರಿಗೆ ಅತ್ಯಂತ ಗೌರವವಿತ್ತು. ಇಂತಹ ಲಂಚವನ್ನು ಸ್ವೀಕರಿಸುವ ನಾಲಾಯಕ್ ನನ್ನ ಮಕ್ಕಳು ಹಲವಾರು ಜನ ಇದ್ದಾರೆ. ಈ ವ್ಯಕ್ತಿ ಒಬ್ಬ ಸಿಕ್ಕಿದ್ದಾನೆ, ಆದರೆ ಕೆಲವೊಂದು ಜನ ಸಿಗ್ತಾ ಇಲ್ಲ. ಇವರಿಂದ ನಮ್ಮ ಕರ್ನಾಟಕ ಮರ್ಯಾದೆ ಇವತ್ತಿನ ದಿನ ಹೊಂಟಿದೆ. ಹಲವಾರು ಸುಳ್ಳು ಕೇಸುಗಳು, ತಮ್ಮ ಕಡೆ ಅಧಿಕಾರ ಇದೆ ಅಂತ ಹೇಳಿ ಬಡ ಜನರ ಮೇಲೆ, ದೀನ ದಲಿತರ ಮೇಲೆ ಇವರು ಕೆಲಸ ಇದೆ ಬರೀ.
ಅದೇನ್ ಹೇಳ್ತಿರೋದು. ಅದಕ್ಕಾಗಿ ಏನ್ ಈ ಲೋಕಾಯುಕ್ತ ಪೊಲೀಸರಾಗಿರ್ತಕ್ಕಂಥ ಯಾರ ನೇತೃತ್ವದಲ್ಲಿ ನಡೆದಿತ್ತೆ ಅಂದ್ರೆ ಲೋಕಾಯುಕ್ತ ಎಸ್ ಪಿ ಆಗಿರ್ತಕ್ಕಂಥ ಶಿವ ಪ್ರಕಾಶ್ ನೇತೃತ್ವ ಅವರ ಅವರ ನೇತೃತ್ವದಲ್ಲಿ ಇದು ಕಾರ್ಯಾಚರಣೆ ನಡೆದಿತ್ತು. ಸಿ ಆರ್ ಮೈದಾನದ ಹತ್ತಿರ ಈ ಗೋವಿಂದ ರಾಜುವನ್ನು ಅರೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಎ ಸಿ ಪಿ ಚಂದನ್ ಅವರ ಕೈವಾಡ ಕೂಡ ಇದೆ ಅಂತ ಹೇಳಿ ಆ ಹರಿದಾಡ್ತಿದೆ ಸುದ್ದಿವಾಹಿನಿಯಲ್ಲಿ. ಅಷ್ಟೇನು ಕನ್ಫರ್ಮ್ ಇಲ್ಲ, ಬಟ್ ತನಿಖೆಯ ನಂತರ ಇದೆಲ್ಲ ಗೊತ್ತಾಗ್ತದ. ಆ ಈ ಗೋವಿಂದರಾಜು ಮೊಹಮ್ಮದ್ ಆ ಇದು ಉದ್ಯಮಿ ಹೆಸರು ಏನಪ್ಪಾ ಅಂತಂದ್ರ ಮೊಹಮ್ಮದ್ ಅಕ್ಬರ್ ಅಂತಕ್ಕಂತ ಉದ್ಯಮಿ. ಈತ ಮೈದಾ ಹಿಟ್ಟಿನ ವ್ಯಾಪಾರ ಏನ್ ಮಾಡ್ತಿದ್ದಂತ ಆ ವ್ಯಕ್ತಿನ ಹೇಳ್ಕೊಂಡಿದ್ದಾನೆ. ಒಂದು ಈ ಪ್ರಕರಣದಲ್ಲಿ ಅಂದ್ರ ಟೋಟಲ್ ಐದ್ ಲಕ್ಷಕ್ಕೆ ಅದೇನ್ ಇದನ್ನ ಆಗೈತೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಒಂದ್ ಲಕ್ಷ ಆಗಲೇ ಆಗಾಗಲೇ ಕೊಟ್ಟಿದ್ರು. ಈ ನಾಲ್ಕು ಲಕ್ಷವನ್ನ ಈ ಸಿ ಸಿ ಎ ಆರ್ ಮೈದಾನದ ಹತ್ತಿರ ಸ್ವೀಕರಿಸುವ ಸಂದರ್ಭದಲ್ಲಿ ಈ ವ್ಯಕ್ತಿಯನ್ನ ಲೋಕಾಯುಕ್ತ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದು ಅತ್ಯಂತ ಉತ್ತಮ ಕೆಲಸ ಅಂತ ಹೇಳಿ ನಮ್ಮ ಭಾವನೆ. ಈ ಏನಿದೆ ಲಂಚವನ್ನು ಸ್ವೀಕರಿಸ್ತಾ ಇದ್ದಾರಲ್ಲ, ಇದಕ್ಕೆ ಯಾವುದು ಮೂಲ ಕಾರಣ ಏನಂತಂದ್ರ ಚೀಟಿ ವ್ಯವಹಾರ ಅಥವಾ ವಂಚನೆ ಪ್ರಕರಣವೊಂದರಲ್ಲಿ ದೂರುದಾರ ಹೆಸರನ್ನು ಕೈಬಿಡಲು. ಅಂದ್ರೆ ಸುಳ್ಳು ಏನು ಸುಳ್ಳು ಕೇಸ ದಾಖಲಿಸ್ತಾ ಇರ್ತಾರಲ್ಲ, ಅದರಿಂದ ಇವರ ಹೆಸರನ್ನ ಬಿಡಬೇಕಾದ್ರೆ ನೀವು ನಮಗ್ ಲಂಚ ಕೊಡ್ಬೇಕಂತ ಹೇಳಿ ಆ ಉದ್ಯಮಿಗೆ ಇವರು ಅಂದ್ರೆ ವ್ಯವಹಾರ ಮಾತಾಡಿಕೊಂಡಿರ್ತಾರೆ. ಆ ಮಾತ್ಕೊ ಮಾತಾಡಿಕೊಂಡಂತ ಸಂದರ್ಭದಲ್ಲಿ ಒಂದ್ ಲಕ್ಷ ಮೊದಲೇ ಸ್ವೀಕರಿಸಿರ್ತಾರೆ ಮತ್ತು ನಾಲ್ಕು ಲಕ್ಷನ ಇವಾಗ ಪಡೆಯುವಾಗ ನಮ್ಮ ಏನು ಕರ್ನಾಟಕ ಲೋಕಾಯುಕ್ತರು ಏನಿದ್ದಾರೆ ಆ ಈ ಗೋವಿಂದ ರಾಜುವನ್ನ ಅರೆಸ್ಟ್ ಮಾಡ್ತಾರೆ. ಈ ಒಟ್ಟಾರೆ ಇದರ ಏನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಇದು ಓಡ್ತಾ ಇದೆಯಲ್ಲ, ಇದೊಂದು ಆ ಒಳ್ಳೆಯ ನಿರ್ಧಾರ, ಪೊಲೀಸರದ್ದು ಒಳ್ಳೆಯ ನಿರ್ಧಾರ ಮತ್ತು ಈ ಉದ್ಯಮಿಯದು ಒಂದು ಒಳ್ಳೆ ನಿರ್ಧಾರ ಅಂತೇಳಿ ನಾವು ಹೇಳ್ಬೋದು. ಇದ ಯಾಕೆ ಒಳ್ಳೆ ನಿರ್ಧಾರಪ್ಪ ಅಂತಂದ್ರ ಇದು ಒಂದೇ ಒಂದೇ ಕೇಸ್ ನಮ್ ಕಣ್ಣಿಗೆ ಕಾಣ್ತಾ ಇದೆ. ಇಂಥ ನೂರಾರು ಸಾವಿರಾರು ಕೇಸುಗಳು ಕೇಸುಗಳು ಇವತ್ತ ನಮ್ಮ ಕಣ್ಣ ಹಿಂದೆ ನಮ್ಮ ಬೆನ್ನ ಹಿಂದೆ ನಡೀತಾ ಇವೆ. ಅದಕ್ಕಾಗಿ ದಯವಿಟ್ಟು ಏನ್ ನಮ್ಮ ಲೋಕಾಯುಕ್ತ ಎಸ್ ಪಿ ಅವ್ರೇನು ಶಿವಪ್ರಕಾಶ್ ಅವರಿದ್ದಾರೆ, ಅವರಿಗೆ ನಾವು ಧನ್ಯವಾದಗಳನ್ನ ನಮ್ಮ ಈ samagra vahini ಮುಖಾಂತರ ಸಲ್ಲಿಸ್ತೀವಿ. ನೀವು ಇಂಥ ಹಲವಾರು ಕಾರ್ಯಾಚರಣೆಗಳನ್ನ ನಡೆಸಬೇಕು. ಏನು ಇದು ಭ್ರಷ್ಟ ವ್ಯವಸ್ಥೆ ಇದೆಯಲ್ಲ, ಇದನ್ನ ಸಹ ಹದ್ಬಸ್ತಿಗೆ ತರ್ಬೇಕು ನೀವು, ಅಂದ್ರೆ ಸರಿದಾರಿಗೆ ತರಬೇಕು.
ಹಲವಾರು ಸುಳ್ಳು ಪ್ರಕರಣಗಳು ಇವತ್ತು ದಿನ ದಾಖಲಾಗ್ತಾ ಇವೆ. ನನ್ನ ಕಿವಿಗೆ ಹಲವಾರು ಬಿದ್ದಿವೆ. ಇನ್ನೇನು ಹೇಳ್ಬೇಕು? ಅದಕ್ಕಾಗಿ ದಯವಿಟ್ಟು ಲೋಕಾಯುಕ್ತ ಇಲಾಖೆಗೆ ನಮ್ಮ ಮನವಿ, ಈ ಸಮಗ್ರ ವಾಹಿನಿಯ ಮುಖಾಂತರ ನಮ್ಮ ಮನವಿ ಏನಪ್ಪಾ ಅಂತಂದ್ರೆ, ಇಂಥ ಭ್ರಷ್ಟ ವ್ಯಕ್ತಿಗಳು ಯಾರ್ಯಾರು ಇದ್ದಾರೋ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಇವರಿಗೆ ಅಷ್ಟೇ ಅಲ್ಲದೆ ಈ ಭ್ರಷ್ಟಾಚಾರ ನಡೀತಕ್ ನಡೀಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಅವಾಗ ಮಾತ್ರ ನಾವು ಈ ಒಂದು ಭ್ರಷ್ಟಾಚಾರವನ್ನ ತಡಿಲಿಕ್ಕೆ ಸಾಧ್ಯ. ಅದಕ್ಕಾಗಿ ಸ್ನೇಹಿತರೆ, ಈ ಕೆ ಪಿ ಅಗ್ರಹಾರ.